ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಕರಿಬೇವಿನ ಗಿಡದಲ್ಲಿ ಹುಳುಗಳಿರ್ತವೆ, ಅವು ಯಾವ ರೀತಿ ಇದ್ದಾವೆ ಏನು ಅನ್ನೋದನ್ನು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಎಲ್ಲನೂ ಸಹ ಕಟ್ ಮಾಡಿದ್ದೆ ನಾನು. ಒಂದು ಕರಿಬೇವಿನ ಗಿಡ ತುಂಬಾ ಎತ್ತರ ಬೆಳೆದಿತ್ತಿದ್ದು, ಹಾಗಾಗಿಬಿಟ್ಟು ನಾನು ಇದನ್ನ ಕಟ್ ಮಾಡಿದ್ದೆ. ಕಟ್ ಮಾಡಿದ್ದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಚಿಗುರು ಬಂದಿದೆ. ಆದರೆ ಈ ರೀತಿಯಾಗಿರುವಂಥ ಚಿಗುರು ಬಂದಿರುವ ಗಿಡದಲ್ಲಿನೇ ಜಾಸ್ತಿ ಹುಳು ಇರ್ತವೆ ಅಂತ ಹೇಳ್ಬೋದು. ಅವು ಯಾವ ಥರ ಇರ್ತವೆ ಅಂದರೆ ಹುಳು ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಹಸಿರು ಕಲರ್ ಅಲ್ಲಿರ್ತವೆ, ನಮಗೆ ಹುಳು ಅಂತಲೇ ಗೊತ್ತಾಗೋದಿಲ್ಲ. ಆದರೆ ಎಲೆನೆಲ್ಲ ಖಾಲಿ ಮಾಡಿರ್ತವೆ. ಒಂದು ದಿನ ಅಥವಾ ಎರಡು ದಿನ ನಾವು ನೋಡದೆ ಬಿಟ್ವಿ ಅಂದರೆ ನಮ್ಮ ಒಂದು ಕರಿಬೇವಿನ ಗಿಡನ ಪೂರ್ತಿ ಎಲೆ ಖಾಲಿ ಮಾಡಿರ್ತವೆ ಅಂತ ಹೇಳ್ಬೋದು. ನೋಡಿ ಎಲೆಗಳೆಲ್ಲನೂ ಸಹ ನೋಡಿ ಅಲ್ಲಲ್ಲೆಲ್ಲ ತಿಂದು ಖಾಲಿ ಮಾಡಿದ್ದಾವೆ. ನಾನು ಆಗಾಗ ನೋಡ್ತಾ ಇರ್ತೀನಿ. ಹಾಗಾಗಿಬಿಟ್ಟು ಈ ರೀತಿ ಹುಳುಗಳಿದ್ವು ಅಂದರೆ ಏನು ಮಾಡೋದು, ಯಾವ ರೀತಿ ಇದ್ದಾವೆ ಅಂತ ನೋಡ್ತೀನಿ. ನೋಡಿ ಎಲ್ಲನೂ ಸಹ ತಿಂದಿರ್ತವೆ ಇವು. ಒಂದು ಚಿಕ್ಕದಾಗಿ ಅವು ನೋಡೋದಕ್ಕೆ ಹುಳು ಅಂತಲೇ ಅನಿಸೋದಿಲ್ಲ, ಆ ರೀತಿ ಇರ್ತವೆ. ಆಮೇಲೆ ಇಲ್ಲೂ ಒಂದು ಗಿಡ ಇದೆ ನೋಡಿ, ಇದು ಅಷ್ಟೇ, ಇದರಲ್ಲಿಯೂ ಸಹ ಹುಳು ಇತ್ತದು. ನಾನು ತೆಗೆದಿದ್ದೀನಿ. ನಾನು ನೋಡಿ ಇದರಲ್ಲೂ ಎಲೆನೆಲ್ಲನೂ ಸಹ ತಿಂದಿದೆ ಆ ಹುಳು. ಹಾಗಾಗಿಬಿಟ್ಟು ನಾವು ಆಗಾಗ ನೋಡ್ತಾ ಇರಬೇಕು. ನೋಡಲಿಲ್ಲ ಅಂದರೆ ನಾವು ಏನಾಗುತ್ತೆ ಅಂದರೆ ಎಲೆಗಳೆಲ್ಲ ಖಾಲಿಯಾಗಿರ್ತವೆ. ಆದರೆ ನಮಗೆ ನಾವು ಅನ್ಕೋಬಹುದು ಏನಾದರೂ ಎಲೆ ಎಲ್ಲ ಖಾಲಿಯಾಗಿದ್ದಾವಲ್ಲ ಅಂದ್ಬಿಟ್ಟು. ಆದರೆ ಹುಳು ಇರ್ತವೆ, ಹುಳನೆಲ್ಲ ತಿಂದಿರ್ತವೆ ಅವು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಗಿಡನೂ ಅಷ್ಟೇ ನಾನು ಕಟ್ ಮಾಡಿದ್ದೆ. ಕಟ್ ಮಾಡಿದ್ದಾದಮೇಲೆ ಚಿಗುರು ಬರ್ತಾ ಇದೆ. ತುಂಬ ಚೆನ್ನಾಗಿ ಚಿಗುರಿದೆ ಅಂತಲೇ ಹೇಳ್ಬೋದು. ಇದೊಂದು ಜವಾರಿ ಅಂತ ಏನು ಹೇಳ್ತೀವೋ ಆ ಕರಿಬೇವಿನ ಗಿಡ ಇದು. ತುಂಬ ಚೆನ್ನಾಗಿ ಸ್ಮೆಲ್ಲು ಎಲ್ಲನೂ ಚೆನ್ನಾಗಿರುತ್ತೆ. ಫಸ್ಟ್ ತೋರಿಸಿದ್ನಲ್ಲ ಅದು ಹೈಬ್ರಿಡ್ಡು, ತುಂಬ ಎತ್ತರವಾಗಿ ಬೆಳೆಯುತ್ತೆ, ಅಗಲ ಅಗಲಾಗಿ ಎಲೆಗಳು ಇರ್ತವೆ. ಎಲೆಗಳಂತೂ ತುಂಬ ದೊಡ್ಡ ದೊಡ್ಡ ಎಲೆಗಳು ಇರ್ತವೆ ಅವು. ಸೊ ನೋಡಿ ಇದು ಎಲೆ ಬಳ್ಳಿ ನೋಡಿ, ಇದು ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಇದನ್ನು ಚಿಕ್ಕದಿತ್ತು, ನಾನು ಶೇರ್ ಮಾಡಿದ್ದೆ ಹೋದ ಸರಿ ವಿಡಿಯೋದಲ್ಲಿ, ಚಿಕ್ಕದಿತ್ತದು, ಈಗ ತುಂಬ ಚೆನ್ನಾಗಿ ಬೆಳೆದಿದೆ. ಬನ್ನಿ ಅವು ಯಾವ ರೀತಿ ಹುಳ ಅಂತ ನೋಡೋಣ. ನೋಡಿ ನೋಡಿ ಆ ಒಂದು ಕರಿಬೇವಿನ ಒಂದು ಎಲೆಯಲ್ಲಿ ಇರುವಂಥ ಹುಳು ನೋಡಿ, ಅದು ಹುಳು ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ನಾವು ಏನೋ ಬಿಡು, ಯಾವುದೋ ಏನೋ ಗುಬ್ಬಿನೋ ಏನೋ ಏನೋ ಮಾಡಿದೆ ಅಂತಲೂ ಸಹ ತಿಳ್ಕೊಬೋದು ನಾವು. ಆದರೆ ಹುಳು ಅಂತ ಅನಿಸೋದಿಲ್ಲ. ಈ ರೀತಿ ಕಲರ್ ಇರುವಂತಹ ಹುಳಗಳೇನಾಗುತ್ತೆ, ಎಲೆನೆಲ್ಲ ತಿಂದುಬಿಟ್ಟು ಹಸಿರು ಕಲರ್ ಗ್ರೀನ್ ಆಗ್ತವೆ ಇವು. ದೊಡ್ಡ ದೊಡ್ಡ ಇಷ್ಟಿಷ್ಟು ಉದ್ದ ಬೆಳೀತವೆ ಈ ಒಂದು ಹುಳುಗಳು. ಎಲೆ ಪೂರ್ತಿಯಾಗಿ ಎಲೆನ ತಿಂದ್ಬಿಟ್ಟು ಇಷ್ಟಿಷ್ಟು ಉದ್ದ ಬೆಳೀತವೆ. ಹಾಗಾಗಿಬಿಟ್ಟು ಆಗಾಗ ನಿಮ್ಮ ಒಂದು ಕರಿಬೇವಿನ ಗಿಡದಲ್ಲಿ ಏನಾದರೂ ಈ ರೀತಿಯಾಗಿರುವಂಥ ಹುಳುಗಳಿದ್ದರೆ ನೋಡ್ತಾ ಇರಿ. ನೋಡಿಬಿಟ್ಟು ಈ ರೀತಿಯಾಗಿ ತೆಗೆದು ಬಿಡಿ ಇದನ್ನು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಮ್ಮ ಒಂದು ಕರಿಬೇವಿನ ಗಿಡನೆಲ್ಲ ಪೂರ್ತಿಯಾಗಿ ತಿಂದಾಕಿ ಹಾಕ್ತವೆ ಅವು. ಇಷ್ಟಿಷ್ಟು ಉದ್ದನ ಹುಳುಗಳು ಬೆಳೀತವೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡ್ತಾ ಇರಬೇಕು. ಇನ್ನು ಕರಿಬೇವಿನ ಗಿಡಕ್ಕೆ ಒಂದು ಬಿಳಿ ಚುಕ್ಕಿ ರೋಗ ಅಂತಲೂ ಸಹ ಬರುತ್ತೆ. ಆ ರೋಗ ಬಂದಾಗಲೂ ಅಷ್ಟೇ ಪೂರ್ತಿ ಎಲ್ಲ ಎಲೆ ಎಲ್ಲ ಹಾಳಾಗ್ತವೆ. ಹಾಗಾಗಿ ನಮ್ಮ ಕರಿಬೇವನ್ನ ಅಡುಗೆಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿಬಿಟ್ಟು ನೋಡ್ತಾ ಇರಬೇಕು ನಾವು ಆಗಾಗ. ಆ ರೀತಿ ರೋಗ ಬರದೇ ಇರೋಗೂ ಸಹ ನಾವು ಏನಾದರೂ ಫರ್ಟಿಲೈಸರನ್ನು ಹಾಕ್ತಾ ಇದ್ದರೆ ಗಿಡ ಅನ್ನುವಂಥದ್ದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಇದು ಅಷ್ಟೇ ನೋಡಿ, ಈ ಹುಳುಗಳು ಇದ್ದಾವೆ, ಯಾವ ರೀತಿ ಇದ್ದಾವೆ ನೋಡಿ, ಚಿಕ್ಕ ಚಿಕ್ಕದಾಗಿದ್ದಾವೆ. ಇವನ್ನ ಏನು ಮಾಡಬೇಕು ಅಂದರೆ ಈ ರೀತಿ ಎಲ್ಲ ಕಟ್ ಮಾಡಿ ತೆಗೆದಿದ್ದಾದಮೇಲೆ ಇದರಲ್ಲೂ ಸಹ ಎಲೆನೆಲ್ಲ ತಿಂದಿದ್ದಾವೆ. ಇದನ್ನು ನಾವು ಒಂದು ಟಬ್ಬಲ್ಲಿ ಅಥವಾ ಒಂದು ಜಗ್ಗಲ್ಲಿ ನೀರನ್ನು ಹಾಕಿ ಆ ನೀರಿನೊಳಗಡೆ ಈ ಎಲೆಯನ್ನು ಮುಳುಗಿಸ್ಬಿಡ್ಬೇಕು. ಮುಳುಗಿಸಿ ಒಂದು ಸ್ವಲ್ಪ ಹೊತ್ತಿಗೆ 1 ಅವರ್ ಅಥವಾ 2 ಅವರಲ್ಲಿ ಈ ಹುಳು ಎಲ್ಲ ಸತ್ತೋಗಿರ್ತವೆ. ಹಾಗಾಗಿಬಿಟ್ಟು ಈ ರೀತಿ ಮಾಡಿ, ಈ ರೀತಿ ಮಾಡುವುದರಿಂದ ಕರಿಬೇವಿನ ಗಿಡನ ಬಳಸ್ಕೊಂಡು ನಾವೇ ಬೆಳೆದಿರುವಂಥ ಕರಿಬೇವನ್ನ ನಾವು ಒಂದು ಯಾವುದೇ ರೀತಿಯಾದಂಥ ಕೆಮಿಕಲ್ ಇಲ್ಲದೆ ಇರುವಂತಹ ಒಂದು ಕರಿಬೇವನ್ನು ನಾವು ನಮ್ಮ ಒಂದು ಅಡುಗೆಗೆ ಯೂಸ್ ಮಾಡ್ಬೋದು. ಆಮೇಲೆ ಕರಿಬೇವಿನಿಂದ ತುಂಬಾ ಒಂದು ಹೆಲ್ತಿಗೆ ಬೆನಿಫಿಟ್ಸ್ ಇದೆ. ಐರನ್ನು ಎಲ್ಲನೂ ತುಂಬಾ ಒಂದು ಐರನ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ನಾವು ಕರಿಬೇವಿನ ಒಂದು ಚಟ್ನಿಯನ್ನು ಮಾಡಿಕೊಂಡು ಊಟ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವಾಗಲಾದರೂ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಗಿಡದಲ್ಲೂ ಈ ರೀತಿಯಾಗಿರುವಂಥ ಹುಳುಗಳು ಇದೆಯೋ ಹೇಗೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನನಗೆ ತಿಳಿದಿರುವಂತಹ ಒಂದು ಮಾಹಿತಿನ ಶೇರ್ ಮಾಡಿದ್ದೀನಿ. ಆಗಾಗ ನಿಮ್ಮ ಒಂದು ಚೆಕ್ ಮಾಡ್ತಾ ಇರಿ, ಈ ರೀತಿಯಾಗಿರುವಂಥ ಹುಳುಗಳು ಸಹ ಇರ್ಬೋದು. ಇದ್ದರೆ ಕಟ್ ಮಾಡಿಬಿಟ್ಟು ನೀರೊಳಗಡೆ ಹಾಕಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.